ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸ್ವರಾಜ್ ಕೋಡ್ ಅನ್ನೋ ಒಂದು mini tractor ಥರ ಕೆಲಸ ಮಾಡ್ತಕ್ಕಂಥ ಒಂದು tractor ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ಡೈಲಿ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ ಮಿನಿ tractor, ದೊಡ್ಡ ಟ್ರ್ಯಾಕ್ಟರ್ಗಳು, ಟ್ರಾ ಟ್ರಾಲಿಗಳು, ರಾಶಿ ಮಿಷನ್ಗಳು ಅವಶ್ಯಕತೆ ಇದ್ದರೆ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಡೈಲಿ ನೋಡ್ತಾ ಇರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕೋ ಡೈಲಿ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ಮೆಸೇಜ್ ಮೂಲಕ ಬಂದು ತಲುಪುತ್ತೆ. ಹಾಗೆ ನಿಮ್ಮ ಹತ್ರನೂ ಮಾರಾಟಕ್ಕೆ ಏನಾದ್ರು ಇದ್ದರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀವಿ ನೋಡಿ. ಚಾನಲ್ ನಂಬರ್ ಆಗಿರುತ್ತೆ seven four double one four six one eight three eight ಅಂತೇಳಿ. ಈ ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಮತ್ತು ಕಳಿಸಿದರೆ ನಾವೇ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ರೀತಿ ವಿಡಿಯೋ ಮುಖಾಂತರ ರೈತರಿಗೆ ಅಲ್ಲಿ ತಿಳಿಸ್ತೇವೆ. ಬೇಗನೆ ಸೇಲ್ ಆಗ್ತವೆ ನಿಮ್ಮ ಅಟ್ಯಾಚ್ಮೆಂಟ್ಗಳು ಅಂತ ಹೇಳ್ತಾ ಇನ್ನು ಲೇಟ್ ಮಾಡ್ದೆ ಈ ಒಂದು tractor ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಒಂದು tractor ಬಂದು ಸ್ನೇಹಿತರೆ ಸ್ವರಾಜ್ ಕೋಡ್ ಅನ್ನೋ ಒಂದು ಹನ್ನೆರಡು ಎಚ್ ಪಿ ಗಾಡಿ ಸ್ನೇಹಿತರೆ. Twelve H P horse power ಹೊಂದಿರತಕ್ಕಂಥ ಒಂದು ಸ್ವರಾಜ್ ಕೋಡು ನಿಮ್ಗೆ ಗೊತ್ತೇ ಇರುತ್ತೆ. ಹನ್ನೆರಡು ಎಚ್ ಪಿ ಒಂದು ಗಾಡಿ. ಈ ಒಂದು ಗಾಡಿ ಬಂದು ಮಾಡಲು ಎರಡು ಸಾವಿರದ ಇಪ್ಪತ್ತೆರಡರ ಮಾಡಲ್ ಸ್ನೇಹಿತರೆ, two thousand twenty two model ಹೊಂದಿರತಕ್ಕಂಥ ಈ ಒಂದು tractor ಎರಡು ಸಾವಿರದ ಇಪ್ಪತ್ತೆರಡರ ಮೇ ತಿಂಗಳಲ್ಲಿ ತಂದಿರೋದಂತ ಹೇಳ್ತಾ ಇದ್ದಾರೆ. ಸಿಂಗಲ್ ಓನರ್ ಗಾಡಿ, ಫುಲ್ ಸೆಟ್ನೊಂದಿಗೆ ಮಾರಾಟಕ್ಕಿದೆ. ಫುಲ್ ಸೆಟ್ ಅಟ್ಯಾಚ್ಮೆಂಟ್ಗಳು ಬಂದು ಸ್ನೇಹಿತರೆ, ಒಂದು ಸಾಯಿ ಕಂಪ್ನಿಯ ನಡ್ಕಟ್ಟಿನ ಕೂರಿಗೆ ಇದೆ ಸ್ನೇಹಿತರೆ, ಮತ್ತು ಒಂದು ರೂಟ್ರ್ ಇದೆ ಸ್ನೇಹಿತರೆ, ಕಂಪ್ನಿಯಿಂದ ಬಂದಿರತಕ್ಕಂಥ ಒಂದು ರೂಟ್ರು, ಮತ್ತು ಒಂದು ನಾಲ್ಕು ಕುಡಗಳಿದೆ, ಮೂರು ಗೇಣಿಂದು ಮತ್ತು ನಾಲ್ಕು ಐದು ಗೇಣಿಂದು, ಟೋಟಲ್ ನಾಲ್ಕು ಕುಡ ಮತ್ತು ಕುಂಟಿ ಮತ್ತು ಒಂದು ರೂಟ್ರು ಬಿತ್ತೋ ಕೂರಿಗೆ, ಒಂದು ನಾಲ್ಕರಿಂದ ಐದು ಅಟ್ಯಾಚ್ಮೆಂಟು ಪ್ಲಸ್ ಇಂಜಿನ್ ಸೇರಿ ಮಾರಾಟಕ್ಕಿರ್ತಕ್ಕಂಥ ಗಾಡಿ. ಇನ್ನು ಗಾಡಿ ಬಂದು ಸ್ನೇಹಿತರೆ ರ ನಾಲ್ಕುನೂರ ಮೂವತ್ತಾರು tractor ರನ್ ಆಗಿದೆ ಸ್ನೇಹಿತರೆ. ಪೆಟ್ರೋಲಿಂದ ರನ್ ಆಗ್ತಕ್ಕಂಥ ಒಂದು ಗಾಡಿ ಸ್ನೇಹಿತರೆ. ಇದು ಡೀಸೆಲ್ ಇಂಜಿನ್ ಅಲ್ಲ, ಪೆಟ್ರೋಲ್ ಇಂಜಿನಿಂದ ರನ್ನಿಂಗ್ ಆಗ್ತಕ್ಕಂಥ ಒಂದು ಗಾಡಿ. ಏನಿಲ್ಲ ಅಂದರೆ ಮೈಲೇಜ್ ಬಂದು ಒಂದು ತಾಸಿಗೆ ಒಂದು ಅವರ್ ಕೆಲಸ ಮಾಡುತ್ತೆ ಗಾಡಿ. ಇನ್ನು ಗಾಡಿ ಲೊಕೇಶನ್ ಬಂದು ಸ್ನೇಹಿತರೆ, ಈ ಒಂದು ಗಾಡಿ ಲೊಕೇಶನ್ ಬಂದು ಬಾಗಲಕೋಟೆ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಕೆಲೂರು ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಕೆಲೂರು ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor ನ ಫುಲ್ ಸೆಟ್ನೊಂದಿಗೆ ಬೆಲೆ ಬಂದು ಓನರ್ ಪ್ರೈಸ್ ಬಂದು ಒಂದು ಲಕ್ಷ ಅರವತ್ತು ಸಾವಿರ ಹೇಳ್ತಾ ಇದ್ದಾರೆ. ಒಂದು ಲಕ್ಷ ಎಂಬತ್ತು ಸಾವಿರವರೆಗೆ ಹೇಳಿದ್ರೆ ಬಟ್ ಒಂದು ಅರವತ್ತಕ್ಕೆ ಬಂದರೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಯಾರಿಗೆ ಇಷ್ಟ ಆಗುತ್ತೋ ಅಂಥವ್ರು ಖರೀದಿ ಮಾಡಿ. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಿಬಿಡಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಕೊಟ್ಟಿದ್ದೇನೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends.